ಸಮಸ್ತ ವೀಕ್ಷಕ ಬಾಂಧವರಿಗೆ Ganesh Nayak Bardila Moodbidri mirrors YouTube channel ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. ಎಲ್ರಿಗೂ ಪ್ರಣಾಮವನ್ನು ಹೇಳ್ತೇನೆ. ಜನನಿ ಜನ್ಮ ಸೌಖ್ಯಾನಾಂ ವರ್ಧಿನೀಂ ಕುಲಸಂಪದಾಂ ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮಪತ್ರಿಕಾ ಅಂತ ಹೇಳಿದರೆ ಈ ಒಂದು ವಾಕ್ಯ ನೀವು ಜಾತಕದ ಒಂದು ಪ್ರತಿಯಲ್ಲಿ ಯಾವುದೇ ಒಂದು ಜಾತಕ ಪ್ರತಿ ಮಾಡುವಾಗ ಮೇಲ್ಗಡೆ ಒಂದು ಇಂಥ ಒಂದು ವಾಕ್ಯವನ್ನು ಬರೆದಿರ್ತದೆ, ಒಂದು ಸಂಸ್ಕೃತ ವಾಕ್ಯ ಬರೆದಿರ್ತದೆ.
ಲಿಖಿತೆ ಜನ್ಮ ಪತ್ರಿಕಾ ಹ್ಮ್ ಹೌದು. ಹ್ಮ್ ಹೌದು. ಹ್ಮ್
ಇದೊಂದು ಜಾತಕದ ಬಗ್ಗೆ ನಾವು ಇವತ್ತೊಂದು ಹೊಸ ಟಾಪಿಕ್ ಅನ್ನು ಹಿಡ್ಕೊಂಡು ಬಂದಿದ್ದೇವೆ.
ಹ್ಮ್ ಹ್ಮ್ ಹೌದೌದು, ಮೂಲ ಮೂಲ ಮುಖ್ಯ ಮೂಲ ಇದು.
ಅಂದ್ರೆ ಇದು ಬೇಸಿಕ್ ಮೂಲ, ಮುಖ್ಯ ಮೂಲ. ನಾವು ಎಷ್ಟೇ ಒಂದು ಅಷ್ಟಮಂಗಲದವರೆಗೆ ಹೋದ್ರೂ ಕೂಡ ಈ ಮೂಲದಿಂದ ನಾವು ಬರಬೇಕಾಗ್ತದೆ.
ಹೌದೌದು.
ಹಾಗಾಗಿ ಈ ಜಾತಕ ಅಂತ ಹೇಳಿದ್ರೆ ಏನು, ಈ ಜಾತಕದಲ್ಲಿ ಹೇಗೆ ನಾವು ಆ ಗ್ರಹಗಳನ್ನು ತುಂಬಿಸುವುದು, ಈ ಲಗ್ನ ಅಂತ ಹೇಳಿದ್ರೆ ಏನು, ಈ ರಾಶಿ ಅಂತ ಹೇಳಿದ್ರೆ ಏನು.
ಲಗ್ನ. ಹ್ಮ್
ಈಗ ಬಂತ ನನ್ನ ಈಗ ಹೆಚ್ಚಿನವರು ಬಂದವರು ಕೇಳುವುದೇನಂತೆ, ಎನ್ನ ರಾಶಿ ಒಂದು, ಎನ್ನ ನಕ್ಷತ್ರ ಒಂದು ಅಂತ ಹೇಳ್ತಾರೆ. ಆದರೆ ರಾಶಿಯಗಿಂತಲೂ ಪ್ರಾಮುಖ್ಯತೆ ಲಗ್ನಕ್ಕೆ ಇದೆ.
ಹ್ಮ್
ಹಾಗಾಗಿ ಇವತ್ತಿಗೆ ನಮ್ಮೊಂದಿಗೆ ಈ ಜಾತಕದ ಬಗ್ಗೆ ತಿಳಿಸ್ಲಿಕ್ಕೆ ಉಡುಪಿಯಿಂದ ಬಂದಿದ್ದಾರೆ ಗುರು ಪರಂಪರಾ ಜ್ಯೋತಿಷ್ಯ ಕೇಂದ್ರದ ಖ್ಯಾತ ಜ್ಯೋತಿಷ್ಯರಾಗಿರುವಂತಹ, ಅವರು ದೈವಜ್ಞರೂ ಹೌದು, ಶ್ರೀಯುತ ಆರೂರು ಕಿರಣ್ ರಾವ್ರವರನ್ನು ನಾನು ನಮ್ಮ ಮೂಡುಬಿದ್ರೆ ಮಿರರ್ಸ್ ಯೂಟ್ಯೂಬ್ ಚಾನಲ್ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತೇನೆ.
ಸ್ವಾಗತ.
ಸ್ವಾಮಿ ಕಿರಣ್ ರಾವ್ರವರೇ, ಈಗ ಒಂದು ಜಾತಕದ ಬಗ್ಗೆ ನಾವು ಇವತ್ತೊಂದು ಸ್ವಲ್ಪ ಡಿಸ್ಕಷನ್ ಮಾಡುವ.
ನಮಸ್ತೆ. ಹ್ಮ್ ಹ್ಮ್ ಲಗ್ನ.
ಯಾಕಂದ್ರೆ ಇದು ಮೂಲ.
ಹೌದೌದು.
ಒಬ್ಬ ಹುಟ್ಟಿದ ಒಂದು ಮಗುವಿಗೆ ಯಾರು ಕೇಳಿದ್ರು ಜಾತಕ ಉಂಡ ಅಂತ ಕೇಳ್ತಾರೆ.
ಹ್ಮ್
ಅಥವಾ ಯಾವುದೇ ಒಂದು ಸಮಸ್ಯೆ ಬಂದಾಗ ಅಥವಾ ಯಾವುದೇ ಒಂದು ಉನ್ನತ ಸ್ಥಿತಿ ಏರುವಾಗಲೂ ಅದು ಎರಡೂ ಸಮಯದಲ್ಲಿ ಸಮಚಿತ್ತವಾಗಿರುವಾಗ ನಾವೊಂದು ಜ್ಯೋತಿಷ್ಯರ ಹತ್ರ ಹೋದ್ರೆ ಅವ್ರು ಕೇಳ್ತಾರೆ ಜಾತಕ ಉಂಟಾ ಅಂತ ಹೇಳಿ.
ಹ್ಮ್ ಹೌದು. ಹ್ಮ್
ಹಾಗಾದ್ರೆ ಜಾತಕ ಅಂತ ಹೇಳಿದ್ರೆ ಏನು, ಜಾತಕದಲ್ಲಿ ಬರುವಂತಹ ಲಗ್ನ ಅಂತ ಹೇಳಿದ್ರೆ ಏನು, ರಾಶಿ ಅಂತ ಹೇಳಿದ್ರೆ ಏನು, ನಕ್ಷತ್ರ ಅಂತ ಹೇಳಿದ್ರೆ ಏನು, ಇದನ್ನು ನಮ್ಮ ವೀಕ್ಷಕ ಬಂಧುಗಳಿಗೆ ನೀವು ತಿಳಿಸ್ಬೇಕಂತೇಳಿ ಕೇಳ್ತೇನೆ, ಕೇಳಿಕೊಳ್ತೇನೆ.
ಹ್ಮ್ ಲಗ್ನ. ಹ್ಮ್ ಹ್ಮ್ ಪೂರ್ವ ರವಿ ಪೂರ್ವ ದಿಕ್ಕಿನಲ್ಲಿ ಉದಯಿಸುವ ರಾಶಿಯನ್ನು ನಾವು ಲಗ್ನ ಅಂತ ಕರಿತೇವೆ.
ಹ್ಮ್ ಹ್ಮ್
ಹ್ಮ್ ಪೂರ್ವ ದಿಕ್ಕಿನ ಪೂರ್ವ ದಿಕ್ಕಿನ ಪೂರ್ವ ದಿಕ್ಕಂತ.
ಹ್ಮ್ ಹೌದೌದು, ಪೂರ್ವ ದಿಗಂತದಲ್ಲಿ. ಹಾ
ಹಾಗೆ ರವಿಯಿಂದ ಈ ಚಂದ್ರ ಯಾವ ರಾಶಿಯಲ್ಲಿ ಇರ್ತಾನೋ ಅದನ್ನು ನಾವು ರಾಶಿ ಅಂತ ಕರಿತೇವೆ.
ಹ್ಮ್ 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 ಅಂದ್ರೆ ನಾವು ಹುಟ್ಟುವಾಗ, ಮಗು ಹುಟ್ಟುವಾಗ ಪೂರ್ವ ದಿಗಂತದಲ್ಲಿ ಯಾವ ರಾಶಿ ಇರ್ತದೋ ಅದನ್ನು ಲಗ್ನ.
ಹ್ಮ್ ರಾಶಿ ಹೌದು ಹೌದು, ಹುಟ್ಟುವಾಗ ಮಗು ಹುಟ್ಟುವಾಗ ಹೌದು ಪೂರ್ವ ದಿಗಂತದಲ್ಲಿ ಯಾವ ರಾಶಿ ಇರ್ತದೆ ಅದೇ ನಮ್ಗೆ ಲಗ್ನ, ಮೂಲತಃ ಲಗ್ನ.
ಅಂದ್ರೆ ಅದರಲ್ಲಿ ಸ್ಫುಟ ಮಾಡ್ಲಿಕ್ಕೆ ಉಂಟು, ನೋಡಿದ ತಕ್ಷಣ ಹೇಳಿದ ತಕ್ಷಣ ಅದು ಲಗ್ನ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹಾ, ಸ್ಫುಟ ಉಂಟು, ಅದು ತುಂಬಾ ಇಲ್ಲ ಇಲ್ಲ ಆಗುದಿಲ್ಲ. ಸ್ಫುಟ ಮಾಡಿ ನಾವು ಹೇಳುದು, ಸ್ಫುಟ ಮಾಡಿ ತುಂಬಾ ಕೆಲಸ ಉಂಟು ಅದಕ್ಕೆ.
ಹೌದು ಹೌದು, ಹೇಳುವಂಥದ್ದು.
ಸ್ಫುಟ ಮಾಡಿ ಹೇಳುವಂಥದ್ದು. ಆಮೇಲೆ ರವಿಯಿಂದ ಚಂದ್ರನ್ ಯಾವ ರಾಶಿಯಲ್ಲಿ ಇರ್ತಾನೋ ಆ ರಾಶಿಗೆ ನಾವು ಹಾ, ಈಗ ಒಂದು ಚಂದ್ರ ರಾಶಿ.
ಹಾ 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 ಚಂದ್ರ ರಾಶಿ.
ಈಗ ತುಲಾದಲ್ಲಿ ಚಂದ್ರನು ಬಂದ್ರೆ ತುಲಾ ರಾಶಿ ಅಂತ ಕರಿತೇವೆ.
ಹಾ
ಅದೇ ಮಿಥುನ ರಾಶಿಯಲ್ಲಿ ರವಿ ಚಂದ್ರ ಇದ್ರೆ ಅವನಿಗೆ ಮಿಥುನ ರಾಶಿ ಅಂತ, ಆ ಮಿಥುನ ರಾಶಿ ಅಂತ ಹೇಳ್ತೇವೆ.
ಹಾ ಹಾ
ಲಗ್ನ ಮತ್ತೆ ಯಾವ ರಾಶಿ ಉದಯ ನಮ್ಗೆ ಇದಾಗ್ತದೆ ಅದೇ ಲಗ್ನ ಅಂತ ನಾವು ಹೇಳ್ತೇವೆ.
ಹೇಳ್ತೇವೆ. ಹೌದು.
ರಾಶಿಗಿಂತ ಮೂಲವಾಗಿ ಪ್ರಧಾನ ಇರುವುದು ಲಗ್ನ.
ಈಗ ಚಂದ್ರನ ಬಗ್ಗೆ ಹೇಳಿದ್ರಿ, ಯಾವ ರಾಶಿಯಲ್ಲಿ ಅವ ಇದ್ರೆ ಸಂಚರಿಸ್ತಾನೋ ಅದು ಅವನ ರಾಶಿ ಅಂತ ಹೇಳಿದ್ರಿ.
ಹ್ಮ್ ಹ್ಮ್ ಹೌದು
ಹಾಗೆ ನಮ್ಗೆ ಅಲ್ಲಿ ನಕ್ಷತ್ರ ಸಹ ಪ್ರಮುಖ ಆಗ್ತದೆ.
ಹೌದು, ಪ್ರಮುಖ ಆಗ್ತದೆ.
ಈಗ
ಅವನು ಯಾವ ನಕ್ಷತ್ರದಲ್ಲಿ ಇರ್ತಾನ, ಯಾಕೆ ಹೇಳಿದ್ರೆ ಒಂದು ರಾಶಿಯಲ್ಲಿ ಒಂಬತ್ತು ಪಾದ ಉಂಟು.
ಹಾ ಹ್ಮ್ ಚರಣಗಳು.
ಅಂದ್ರೆ ಈ ಯಾವ ಚರಣಗಳು ಅಂದ್ರೆ ಎರಡು ನಕ್ಷತ್ರ ಬಿಟ್ಟು ಪುನೊಂದು ನಕ್ಷತ್ರದ ಎರಡು ಪಾದ ಬರ್ತದೆ.
ಹ್ಮ್ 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 ಹ್ಮ್
ನಾಲ್ಕು ನಾಲ್ಕು ಪಾದ ಒಂದೊಂದು ನಕ್ಷತ್ರಕ್ಕೆ.
ಹ್ಮ್ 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 ಹ್ಮ್
ಈಗ ಮೇಷ ಆದ್ರೆ ಅಶ್ವಿನಿ ನಾಲ್ಕು ಪಾದ, ಭರಣಿ ನಾಲ್ಕು ಪಾದ, ಕೃತಿಕ ಅದು ಎರಡು ಪಾದ. ಹಾಗೆ ಅವನು ಯಾವ ಆ ಈ ನಕ್ಷತ್ರದಲ್ಲಿ ಯಾವ ಪಾದದಲ್ಲಿದ್ದಾನೋ ಆವಾಗ ಆ ರಾಶಿಯಲ್ಲಿದ್ದಾನೆ, ಆ ನಕ್ಷತ್ರದಲ್ಲಿದ್ದಾನೆ ಅಂತ ನಮ್ಗೆ ಹೇಳಲಿಕ್ಕೆ ಆಗ್ತದೆ.
ಹ್ಮ್ ಈಗ ನಕ್ಷತ್ರದ ವ್ಯಾಪ್ತಿ ಎಷ್ಟರವರೆಗಿರ್ತದೆ?
ಹ್ಮ್
ಯಾಕಂದ್ರೆ ನಾನೊಂದು ಉದಾಹರಣೆ ಕೊಡುದಾದ್ರೆ, ಇವತ್ತು ಒಂದು ಚಂದ್ರ ಯಾವ ರಾಶಿಯಲ್ಲಿದ್ದಾನೆ, ಈಗ ಎಷ್ಟು ನಕ್ಷ ಆ ನಕ್ ಯಾವ ನಕ್ಷತ್ರದಲ್ಲಿದ್ದಾನೆ, ಆ ನಕ್ಷತ್ರದ ವ್ಯಾಪ್ತಿ ಎಷ್ಟುಂಟು.
ಹ್ಮ್ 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 ಹ್ಮ್
ಈಗ ಸಪೋಸ್ ಒಂದು ಹನ್ನೆರಡು ಗಂಟೆ ಆಯ್ತು, ಹನ್ನೆರಡು ಗಂಟೆಗೆ ಆ ನಕ್ಷತ್ರದಲ್ಲಿರುವಾಗ ಆ, ಅದು ಹೇಗೆ ಅವನ ರಾಶಿ ಮತ್ತು ನಕ್ಷತ್ರ ಹೇಗೆ ಬರ್ತದೆ?
ಹ್ಮ್ ಹ್ಮ್
ರಾಶಿ ಒಂದೇ ಆಗ್ತದೆ, ನಕ್ಷತ್ರದ ಬಗ್ಗೆ ಒಂದು ಸ್ವಲ್ಪ ವಿವರಣೆ.
ಹ್ಮ್ ನಕ್ಷತ್ರ ಹೇಳಿದ್ರೆ ಎರಡೂವರೆ ದಿವಸ ಒಂದು ರಾಶಿಯಲ್ಲಿ ಇರ್ತಾನೆ ಅವನು ಚಂದ್ರ.
ಹ್ಮ್ ಹ್ಮ್ ಚಂದ್ರ. ಹ್ಮ್
ಅವನು ಯಾವ ನಕ್ಷತ್ರದಲ್ಲಿ ಇರ್ತಾನೋ ಅಂದ್ರೆ ನಮ್ಗೀಗ ನೋಡಿದ ಕೂಡಲೇ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಏನೋ ಸ್ಫುಟ ಮಾಡ್ತೇವೆ, ಸ್ಫುಟ ಮಾಡಿದ್ರೆ ನಮ್ಗೆ ಗೊತ್ತಾಗ್ತದೆ ಇಂಥ ಒಂದು ಚರಣದಲ್ಲಿ ಇದ್ದಾನೆ ಹೇಳಿ.
ಹ್ಮ್
ಆವಾಗ ನಾವು ಆ ಚರಣಕ್ಕೆ ಆ ಪಾದವನ್ನು ಕೊಟ್ಟು ಇಂಥ ರಾಶಿಯಲ್ಲಿ ಇಂಥ ನಕ್ಷತ್ರದಲ್ಲಿ ಇದ್ದಾನೆ ಅಂತ ನಾವು ಹೇಳ್ತೇವೆ.
ಹ್ಮ್ ಹಾ ಹಾ ಹಾಗಾಗಿ ಅಲ್ಲಿ ಲಗ್ನ ಮತ್ತು ನಮ್ಗೆ ರಾಶಿ ಮತ್ತು ನಕ್ಷತ್ರ ಮತ್ತು ಚರಣ
ಹ್ಮ್ ಹೌದು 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 ಪ್ರಮುಖ ನಮಗೆ ಪ್ರಮುಖವಾಗಿರುವುದು ಲಗ್ನ.
ಈ ಲಗ್ನ.
ಯಾಕೆ ಹೇಳಿದ್ರೆ ಒಂದು ಮನುಷ್ಯನ ಒಂದು ಮೂಲ ಅಂತ ಹೇಳ್ತೇವೆ, ದೇಹ ಶರೀರ ಅಂತ ಹೇಳ್ತೇವೆ.
ಹೌದು, ದೇಹ, ಶರೀರ. ಹಾ ಹಾ ಹಾ
ಅವನಿಂದ ತಲೆಯಿಂದ ಎಲ್ಲ ಕಾಲು ತನಕ ಹನ್ನೆರಡು ಭಾವಗಳು.
ಅವಯವಗಳು.
ಹೌದು, ಅವ ಎಲ್ಲ ಬರ್ತದೆ.
ಈಗ ರಾಶಿಯಲ್ಲಿ ಕೂಡ ಏನಂತ ಹೇಳ್ತೇವೆ, ಕಾಲಪುರುಷನ ಅಂಗ ಅಂತ ಹೇಳ್ತೇವೆ.
ಹೌದು ಹೌದು. ಕಾಲಪುರುಷನಂಗಗಳು ಅದು ಮೇಷದಿಂದಲೇ ಬರುದು, ಅದು ಚೇಂಜ್ ಆಗುದಿಲ್ಲ.
ಅಭ್ಯಾಸ ಹೌದು, ಅದೇ ಇದೇ ರೀತಿ ನಾವು ಹ್ಮ್ ಹ್ಮ್
ಹೌದು ಹೌದು. ಲಗ್ನದಲ್ಲಿ ಬರುವಾಗ ಎಲ್ಲ ಬೇರೆ ಲಗ್ನ, ಯಾವ ಲಗ್ನ, ಲಗ್ನಾಧಿಪತಿ, ಹಾಗೆ ಅದೆಲ್ಲ ನಾವು ನೋಡ್ತೇವೆ.
ಹ್ಮ್ ಹ್ಮ್ ಹಾ ನಾವು ನೋಡ್ತೇವೆ.
ಹ್ಮ್
ಈಗ ಜಾತಕ ಅಂತ ಹೇಳಿದ್ರೆ, ಈಗ ಒಬ್ಬ ಯಾರಾದ್ರೂ ಒಬ್ರು ನನ್ನ ನನಗೆ ಇಂಥ ಮಗು ಹುಟ್ಟಿತು ಅಥವಾ ನನ್ನ ಮಗನಿಗೆ ಇಂಥ ಮಗು ಹುಟ್ಟಿದೆ ಇಂಥ ಸಮಯದಲ್ಲಿ ಅಂತ ಹೇಳುವಾಗ, ಅವಾಗ ನಿಮ್ಮ ಹತ್ರ ಒಂದು ಬರ್ತಾರೆ, ಸ್ವಾಮಿ ಇಂಚ ಇಂಚ ಎನ್ನ ಬಾಲೆ ಪುಟ್ಟುದುಂಡು, ಜನ ಎನ್ನ ಮಗಕ್ಕೆ ಬಾಲೆ ಪುಟ್ಟುದುಂಡು, ಹೂ ಬಾಲೆದೊಂದು ಜಾತಕ ಇಂಚ ಒಂದು ಪಣ್ಪರ, ಜಾತಕ ಹೇಗಿದೆ ಅಂತ ನೋಡ್ತೀರಾ, ಅಂದ್ರೆ ಗ್ರಹ ಸ್ಥಿತಿ ಹೀಗೆ ಹೇಗಿದೆ ಅಂತ ನೋಡ್ತೀರಾ.
ಹ್ಮ್ ಹಾ ಹ್ಮ್ ಹ್ಮ್ ಹಾ ಹ್ಮ್ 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 ಹೌದು ಹೌದು ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಈಗ ಆದ ಮಗುವಿಗೆ ಆ ಗ್ರಹಗಳ ಸ್ಥಿತಿಯಲ್ಲಿ ಗೋಚಾರ ಅಂತ ಏನು ಹೇಳ್ತೇವೆ, ಅದು ಗೋಚಾರ ಬಗ್ಗೆ ತಾವು ಹೇಳ್ಬೇಕು.
ಹಾ ಹೌದು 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 ಹಾ ಗೊತ್ತು ಗೊತ್ತು ಹೌದು.
ಆ ಗೋಚಾರ ಸ್ಥಿತಿಯಲ್ಲಿ ಹೇಗೆ ಗ್ರಹಗಳು ಸಂಚರಿಸ್ತವೆ, ಅದರಿಂದ ಏನಾದ್ರೂ ಮಗುವಿಗೆ ಏನಾದ್ರೂ ಅಪಾಯ ಉಂಟಾ ಅಂತ ಹೇಳುವಾಗ ಅದು ಹೇಗೆ ಹೇಳ್ಬೋದು ನೀವು?
ಹ್ಮ್ ಹೌದು. ಅದಕ್ಕೆ ನಾವು ಮೂಲತಃ ನಾವು ಲಗ್ನವನ್ನು ನೋಡ್ತೇವೆ, ಆಮೇಲೆ ಪಂಚಮರಿಷ್ಟ ಉಂಟಾ ನೋಡ್ತೇವೆ, ಮತ್ತೆ ಬಾಲಾರಿಷ್ಟ ದೋಷ ಉಂಟಾ ಅಂತ ನೋಡ್ತೇವೆ.
ಹ್ಮ್ ಹಾ ಹಾ ಹಾ
ಪಂಚಮಾರಿಷ್ಟ ಹೇಳಿದ್ರೆ ಲಗ್ನದಿಂದ ಪಂಚಮ ಭಾವದಲ್ಲಿ
ಹಾ ಲಗ್ನದಿಂದ ಪಂಚಮ ಭಾವದಲ್ಲಿ, ಹಾ ಪಂಚಮ ಸ್ಥಾನದಲ್ಲಿ, ಹಾ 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 ಹಾ
ಭಾವದಲ್ಲಿ ಯಾವ ಗ್ರಹಗಳುಂಟು, ಪಂಚಮ ಸ್ಥಾನದಲ್ಲಿ ಪಾಪಗ್ರಹಗಳಿದ್ರೆ, ಈಗ ರವಿ ಇದ್ರೆ ತಂದೆಗೆ ಅರಿಷ್ಟ ಅಂತ ಉಂಟು. ರವಿ ಅಂದ್ರೆ ತಂದೆ ಪಿತೃಕಾರಕ, ಆತ್ಮಕಾರಕ. ಹಾಗೆ ತಂದೆಗೆ ತೊಂದ್ರೆ, ಚಂದ್ರನಿದ್ರೆ ತಾಯಿಗೆ ತೊಂದ್ರೆ ಅಂತ ಹೇಳ್ತಾರೆ, ಅಂದ್ರೆ ಮಾತೃಕಾರಕವ.
ಹಾ ಹಾ ಹಾ
ಈಗ ಕುಜನಿದ್ರೆ ಭ್ರಾತಕಾರಕ, ಅಂದ್ರೆ ಅಣ್ಣ ತಮ್ಮ ಯಾರಿದ್ರೆ ಅವರಿಗೆ ಆ ಸಹೋದರರು.
ಹಾ ಹಾ ಹ್ಮ್ ಸಹೋದರರು. ಹ್ಮ್
ಆ ಮತ್ತೆ ಬುಧ ಇದ್ರೆ ಮಾವನಿಗೆ, ಸೋದರ ಮಾವನಿಗೆ.
ಹ್ಮ್ ಹ್ಮ್ ಹ್ಮ್
ಹೀಗೆ ಗುರು ಇದ್ರೆ ಹಿರಿಯರಿಗೆ, ಹೀಗೆ ಶುಕ್ರ ಇದ್ರೆ
ಹ್ಮ್ ಗುರು ಇದ್ರೆ ಹಿರಿಯರಿಗೆ, ಅಜ್ಜನಿಗೆ.
ಹೌದು ಅಜ್ಜನಿಗೆ, ಪಿಜ್ಜ ಯಾವ್ದು
ಅದು ಯಾರ ಅಜ್ಜ ಆಗ್ಬೋದು ಅಂದ್ರೆ ಈ ಮಗುವಿನ ಜಾತಕ ಇಟ್ಕೊಂಡು ಬರುವಾಗ ಈಗ ಅಜ್ಜ ಎರಡು ಇರ್ತಾರೆ, ತಾಯಿಯ ತಂದೆಯ ತನ್ ಹಾ ಹಾ
ಅದು. ಅಂದ್ರೆ ಈಗ ಎರಡು ವಿಧ, ಹೌದು ವಿಧಾನ ಬರ್ತದೆ. ಅದು ವಿಧಾನ ಅವರವರದ್ದು. ಈಗ ಬ್ರಾ ಬ್ರಾಹ್ಮ ನಮ್ಮ ಬ್ರಾಹ್ಮಣರಲ್ಲಿ ತಂದೆ ಪಾ ಇದಂತ ಹೇಳ್ತೇವೆ.
ಹಾ ಹಾ ಹಾ
ಈಗ ಬೇರೆ ಜಾತಿಯವರು ತಾಯಿಯ ಪಾಲು ಅಂತ ಹೇಳ್ತೇವೆ.
ಹಾ ಹಾ ಮಕ್ಕಳ ಕಟ್ಟು ಹಳ್ಳಿ ಕಟ್ಟು ಹಾಗೆ ಹೋಗ್ತದೆ, ಹಾಗೆ ಹೋಗ್ತದೆ.
ಹಾಗೆ ತಾಯಿಯ ಪಾಲು ಮಕ್ಕಳ ಅಲಿಯ ಕಟ ಹಾಗೆ ಹೋಗ್ತದೆ. ಹೌದು.
ಹಾ
ಈಗ ಶುಕ್ರ ಇದ್ರೆ ಚಿಕ್ಕಮ್ಮನಿಗೆ, ಶನಿ ಇದ್ರೆ ಹಿರಿಯರಿಗೆ, ಪುನಃ ತಾಯಿಯ ತಂಗಿ ಇರ್ಬೋದು, ತಾಯಿಯ ಅಕ್ಕ ಇರ್ಬೋದು.
ಹಾ ಹಾ ಚಿಕ್ಕಮ್ಮ ಅಂತ ಹೇಳಿದ್ರೆ ತಾಯಿಯ ಹಾ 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 ಹಾ
ಹೀಗೆ ಶನಿ ಇದ್ರೆ ಶನಿ ಇದ್ರೆ ಹಿರಿಯ ಅಜ್ಜ ಪಿಜ್ಜ. ಹಾಗೆ ಕೇ ರಾಹು ಬಂದ್ರೆ ಅಜ್ಜಿಗೆ ಆ ಮಾತಾಮಹಿ ಅಂತ ಹೇಳ್ತೇವೆ.
ಹಾ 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 ಹಾ
ಮತ್ತೆ ಕೇತು ಇದ್ರೆ ಪಿತಾಮಹಿ ಅಂದ್ರೆ ಅಜ್ಜ, ಅಜ್ಜನ ಅಜ್ಜ.
ಹಾ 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 ಹ್ಮ್ ಹಾ
ಈ ರೀತಿ ತೊಂದರೆ ಆಗ್ಬೋದಂತ ಹೇಳ್ತೇವೆ. ಮತ್ತೆ ಪಂಚ ಬಾಲರಿಷ್ಟ, ಬಾಲ ಹ್ಮ್ ಹೇಳಿ.
ಹಾ ಈಗ ಆ, ತಂದೆಗೆ ಅರಿಷ್ಟ ರವಿಯಿಂದ, ತಾಯಿಗೆ ಅರಿಷ್ಟ ಪಂಚಮದಲ್ಲಿದ್ರೆ ಲಗ್ನ ಅಥವಾ ಚಂದ್ರನಿಂದ ತಾಯಿಗೆ, ಕುಜನಿಂದ ಸಹೋದರರಿಗೆ, ಬುಧನಿಂದ ಸೋದರ ಮಾವ ಮಾವನಿಗೆ, ಗುರುವಿನಿಂದ ನೀವು ಹೇಳಿದ್ರೆ ಅಜ್ಜ ಹಿರಿಯರಿಗೆ, ಶು ಶುಕ್ರನಿಂದ ಚಿಕ್ಕಮ್ಮ ಅಂತ ಹೇಳಿದ್ರಿ, ಶನಿಯಿಂದ ಹೇಳಿದ್ರಿ.
ಹ್ಮ್ ಚಂದ್ರನ ಚಂದ್ರನ ಹೌದು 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 ಹಿರಿಯವರು, ಅಜ್ಜ ಹಿರಿಯರು. ಹ್ಮ್ ಹ್ಮ್
ಸ್ವತಃ ಮಗುವಿಗೆ ಆದ್ರೆ ಈಗ ಮಗುವಿಗೆ ತೊಂದರೆ ಉಂಟು.
ಹ್ಮ್ ಮಗುವಿಗೆ ತೊಂದರೆ ಇದ್ರೆ ಬಾಲರಿಷ್ಟ ಅಂತ ಹೇಳ್ತೇವೆ ನಾವು.
ಹಾ ಹಾ
ಅದು ಲಗ್ನದಲ್ಲಿ ಪಾಪಗ್ರಹಗಳು ಬರಬಾರ್ದು, ಅಷ್ಟಮಾಧಿಪತಿ ಲಗ್ನಾಧಿಪತಿ ಅಷ್ಟಮಾಧಿಪತಿಯೊಟ್ಟಿಗೆ ಇರಬಾರ್ದು, ಚಂದ್ರನಿಗೆ ಪಾಪ ಯುಕ್ತಿ ಬರಬಾರ್ದು, ಪಾಪಯುತಿ ಬರಬಾರ್ದು.
ಹಾ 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 ಹಾ
ಹೀಗೆ ಷಷ್ಠ ದ್ವಾದಶಾಧಿಪತಿಗಳು ಲಗ್ನಕ್ಕೆ ಬರಬಾರ್ದು, ಇಲ್ಲದಿದ್ರೆ ಮಾರಕ ಸ್ಥಾನಾಧಿಪತಿ ಇರುವುದು, ಇಂಥ ತುಂಬಾ ಕಾಂಬಿನೇಷನ್ಸ್ ಉಂಟು ಆ ಬಾಲರಿಷ್ಟಕ್ಕೆ.
ಹಾ ಬಾಲಾರಿಷ್ಟಕ್ಕೆ ಪಂಚಮಾರಿಷ್ಟ ಹೊರತುಪಡಿಸಿ.
ಹೊರತುಪಡಿಸಿ ಹೊರತುಪಡಿಸಿ ಬಾಲರಿಷ್ಟ ಕೇಂದ್ರದಲ್ಲಿ ಪಾಪಗ್ರಹಗಳು ಬರಬಾರ್ದು, ಚಂದ್ರನಿಗೆ ಅಂದ್ರೆ ಅಷ್ಟಮಾಧಿಪತಿ ಷಷ್ಠಾಧಿಪತಿಯ ಯೋಗ ಇರಬಾರ್ದು.
ಹಾ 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 ಆ ಬಾಲಾರಿಷ್ಟದಲ್ಲಿ ಉಂಟು.
ಹೀಗೆ ತುಂಬಾ ವಿಷಯಗಳುಂಟು ಬಾಲರಿಷ್ಟ. ಹೌದು ಹೌದು.
ಹಾ.
ಅದಕ್ಕೆ ಪ್ರಾಯ.